ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಾ ಇದ್ದೀರಾ SAVI NENAPU mahesh YouTube channel. Friends, ಇವತ್ತು ನಿಮಗೆ ಕ್ಯಾಮ್ರಾ ಒಂದು ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ಕ್ಯಾಮ್ರಾ ತಗೋಬೇಕು ಅನ್ಕೊಂಡಿದ್ದೀನಪ್ಪ ಅಂತಂದ್ರೆ ಮೊದಲಿಗೆ ಈ ಒಂದು ವಿಚಾರವನ್ನು ನೀವು ಮೊದಲಿಗೆ ಮೊದಲ ಇಟ್ಕೋಬೇಕಾಗತ್ತೆ. ಯಾವ ವಿಷಯ ಅಂತಂದರೆ, ಮೊದಲನೇದಾಗಿ ಕ್ಯಾಮ್ರಾ ತಗೋಬೇಕು, ಸೆಕೆಂಡ್ ಹ್ಯಾಂಡ್ ನೀವು ಕ್ಯಾಮ್ರಾ ತಗೊತಾ ಇದ್ದೀರಾ ಅಂತಂದರೆ ಅದು shutter count ನೀವು ಮೊದಲಿಗೆ ಚೆಕ್ ಮಾಡ್ಕೋಬೇಕು. ಯಾವ ರೀತಿ ಚೆಕ್ ಮಾಡ್ಕೋಬೇಕು ಮೊದಲನೇದಾಗಿ ಕ್ಯಾಮ್ರಾದ shutter count ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರೆ ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ ನಿಮ್ಮ ಕಂಪ್ಯೂಟರ್ ನೇರವಾಗಿ ನೋಟಿಫಿಕೇಶನ್ ಬರ್ತೀವಿ ಮೂಲಕ ಹಲವಾರು ಕೆಲವರ ಬಗ್ಗೆ ಪ್ರತಿಯೊಂದು ಮಾಹಿತಿನ ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಈಗ ಓಪನ್ ಮಾಡ್ಕೊತಾ ಇದ್ದೀನಿ, ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ಟೈಪ್ ಮಾಡ್ಕೋಬೇಕಾಗತ್ತೆ camera shutter count ಅಂತ ಟೈಪ್ ಮಾಡ್ಕೋಬೇಕಾಗತ್ತೆ. ಮೊದಲನೇ ಆಪ್ಷನ್ಸ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಚೂಸ್ ಫೈಲ್ ಅಂತ ಇದೆಯಲ್ಲ, ಇಲ್ಲಿ ನೀವು ಯಾವ ಒಂದು ಕ್ಯಾಮ್ರಾದಲ್ಲಿ ಪರ್ಚೇಸ್ ಮಾಡ್ಕೋಬೇಕು ಅನ್ಕೊಂತಿರ್ತೀರೋ ಆ ಒಂದು ಕ್ಯಾಮ್ರಾದ ಲಾಸ್ಟ್ ಒಂದು ಫೋಟೋನ ಇದರೊಳಗೆ ಚೂಸ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಓಕೆ, ಇದು ಓಪನ್ ಆಯಿತಾ? ಇಲ್ಲಿ ಅಪ್ಲೋಡ್ ಅನ್ನಿ, ಆ ಒಂದು ಫೋಟೋ ಅಪ್ಲೋಡ್ ಆಗುತ್ತೆ. ಆ ಒಂದು ಫೋಟೋ ಯಾವ ಒಂದು ಕ್ಯಾಮ್ರದ್ದು ಎಷ್ಟು ಒಂದು ಇಮೇಜಸ್ಸು ಆ ಒಂದು ಕ್ಯಾಮ್ರಾದಿಂದ ಕ್ಲಿಕ್ ಆಗಿದ್ದೇವೆ ಅನ್ನೋದನ್ನು ಫುಲ್ ಇನ್ಫಾರ್ಮೇಷನ್ನು ಈ ಒಂದು ವೆಬ್ಸೈಟಲ್ಲಿ ಸಿಗ್ತೈತಿ. ಮೊಬೈಲಲ್ಲಿ ಕೂಡ ಸಹಿತ ಈ ಥರ ಒಂದು ಮಾಡ್ಕೋಬೋದು. ನಿಮ್ಮ ಮೊಬೈಲಲ್ಲಿ ಆ ಒಂದು ಫೋಟೋನ ಅಪ್ಲೋಡ್ ಮಾಡಿಕೊಂಡು ಈ ಥರ ಒಂದು camera shutter count ಅಂತ ಟೈಪ್ ಮಾಡಿದಪ್ಪ ಅಂದರೆ ವೆಬ್ಸೈಟು ಆನ್ಲೈನಲ್ಲಿ ಈ ಥರ ಒಂದು ಪೇಜ್ ಬರುತ್ತೆ. ಇಲ್ಲಿ ನೀವು ಅಪ್ಲೋಡ್ ಮಾಡ್ಕೋಬೋದು. ನೋಡ್ತಿರ್ಬೋದು, ಒಂದಿಷ್ಟು ಫೋಟೋಸ್ಗಳನ್ನು ಕ್ಲಿಕ್ ಮಾಡ್ಕೊಂಡಿದ್ದೀವಿ. ಈ ಒಂದು ಫೋಟೋದಲ್ಲಿ ನಿಕಾನ್ D7500 ಕ್ಯಾಮ್ರಾದಲ್ಲಿ ಇಷ್ಟು ಫೋಟೋಸ್ಗಳು ಕ್ಲಿಕ್ ಆಗಿದ್ದಾವೆ. ಬೇರೆ ಒಂದು ನೋಡೋಣ, ಇನ್ನೊಂದು ಬೇರೆ ಒಂದು ನಿಕಾನ್ ಕ್ಯಾಮ್ರದ್ದು ಇನ್ನೊಂದು ಫೋಟೋನ ಇಲ್ಲಿ ಆ್ಯಡ್ ಮಾಡ್ತೀನಿ. ಓಕೆ, ನಾನು ಇನ್ನೊಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಚೂಸ್ ಫೈಲಿಗೆ ಈಗ ಅಪ್ಲೋಡ್ ಅಂತೀನಿ. D7500ದೊಂದು ನೋಡ್ಕೊಂಡಿದ್ದೀವಿ. ಈಗ D5300 ಕ್ಯಾಮ್ರದೊಂದು ಫೋಟೋ ಲಾಸ್ಟ್ ನಾನು ಕ್ಲಿಕ್ ಮಾಡ್ತಕ್ಕಂಥ ಒಂದು ಫೋಟೋದ್ದು ಇನ್ಫಾರ್ಮೇಷನ್ ನಾನು ಇವಾಗ ತಗೊಳ್ತಾ ಇದ್ದೀನಿ. ನೋಡ್ತಿದ್ದೀರಾ, 51,999 ಒಂದು ಫೋಟೋಸ್ಗಳನ್ನು ಕ್ಲಿಕ್ ಮಾಡ್ಕೊಂಡಿದ್ದೀನಿ ಈ ಒಂದು ಕ್ಯಾಮ್ರಾದಿಂದ. ಸೊ ಈ ಥರ ಒಂದು ಚೆಕ್ ಮಾಡ್ಕೋಬೋದು. ಕ್ಯಾಮ್ರಾದ ಕಂಡೀಷನ್ ಹೇಗೆ ಚೆಕ್ ಮಾಡ್ಕೋಬೇಕು, ಹೇಗಿದೆ ಕಂಡೀಷನ್, ಹೇಗಿದೆ, ಬೆಟರ್ ಆಗಿದೆ ಅಥವಾ ಖರಾಬ್ ಆಗಿದೆ ಅನ್ನೋದನ್ನು ಈ ರೀತಿ ಆನ್ಲೈನ್ ಮುಖಾಂತರ ಚೆಕ್ ಮಾಡಿಕೊಂಡು ನೀವು ಇನ್ಫಾರ್ಮೇಷನ್ ತಗೋಬೋದು. ಓಕೆ ಗೈಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.